ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಿಚ್ಚಿಗಿಲಿಯ ಚಂದ್ರಪ್ರಭಾ ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ, ಸುಭಾಷ್ ಚಂದ್ರ ಬೋಸ್ ರವರ 128ನೇ ಜಯಂತಿಯ ಪ್ರಕಾರ ರಕ್ತದಾನ ಶಿಬಿರವನ್ನ ನಮ್ಮ ಮಂಡ್ಯದಲ್ಲಿ ಬಹಳ ಅದ್ಭುತವಾಗಿ ಆಗ್ತಾ ಇದೆ. ನಿಜವಾಗ್ಲೂ ನಮ್ಮ ಇದನ್ನ ಜೀವಧಾರೆ ಟ್ರಸ್ಟ್ ನಟರಾಜಣ್ಣನವರು ಅವರ ಒಂದು ನೇತೃತ್ವದಲ್ಲಿ ಆಗ್ತೈತೆ. ನಾನು ಬಂದಿದ್ದೀನಿ ಇಲ್ಲಿಗೆ. ಮಂಡ್ಯ ಗಾಂಧಿ ಭವನ ಅಲ್ವಾ ಸರ್? ಗಾಂಧಿ ಭವನ, ಅಂಬೇಡ್ಕರ್ ಭವನದಲ್ಲಿ ಆಗ್ತೈತೆ. ದಾನಕ್ಕಿಂತ ಶ್ರೇಷ್ಠವಾದ ದಾನ ರಕ್ತದಾನ ಮತ್ತೆ ನೇತ್ರದಾನ. ಎಲ್ಲ ಬನ್ನಿ, ನಿಮ್ಮ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಳ್ಳಿ, ರಕ್ತವನ್ನ ದಾನ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಬಂದಿದ್ದೀನಿ. ನಾಳೆ 8 ಗಂಟೆ ತನಕ ಈ ಒಂದು ಶಿಬಿರ ಇರ್ತದೆ, ರಕ್ತದಾನ ಶಿಬಿರ. ಎಲ್ಲರೂ ಬರಬೇಕು. ನಾನು ಬಂದಿದ್ದೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ. ಯಾಕೆಂದ್ರೆ ಜೀವನದಲ್ಲಿ ಯಾವ್ಯಾವ್ದೋ ಕೆಟ್ಟ ಕೆಲಸಕ್ಕೆಲ್ಲ ಭಾಗಿಯಾಗೋ ಬದಲು ಈ ತರ ಒಂದು ಅದ್ಭುತವಾದ ಒಂದು ಒಳ್ಳೆ ಕೆಲಸಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು ಈ ಮುಖಾಂತರ ಕೇಳಕ್ ಇಷ್ಟಪಡ್ತೀನಿ. ನಾನಿಲ್ಲಿ ಬರೋ ಕಾರಣ ಅಮಿತ್ ಸರ್ ಮತ್ತೆ MN sir ಮತ್ತೆ ಜಯರಾಮ್ ಸರ್. ನಾನು ಶೂಟಿಂಗ್ಗೆ ಹೋಗ್ತಾ ಇದ್ದೆ, ಇವ್ರು ಹೇಳಿದ್ರು ಫಸ್ಟ್ ಇಲ್ಲಿ ಬಂದೇ ಬರ್ತೀನಿ ಸರ್ ಅಂತ ಇಲ್ಲಿ ಬಂದಿದ್ದೀನಿ. ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಲಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ವಿಷಯ ಏನಪ್ಪಾ ಅಂತಂದ್ರೆ, 24 ಅವರ್ಸ್ ಇಡೀ ಇಂಡಿಯಾದಲ್ಲಿ ಎಲ್ಲೂ ಮಾಡಿಲ್ಲ. ಇಡೀ ಇಂಡಿಯಾದಲ್ಲಿ 24 ಅವರ್ಸ್ ಶಿಬಿರ ಮಾಡ್ತಾವ್ರೆ ಅಂದ್ರೆ ಅದು ನಮ್ಮ ಮಂಡ್ಯದಲ್ಲಿ. ನಮ್ಮ ಮಂಡ್ಯ ಎಲ್ಲದರಲ್ಲೂ ಎತ್ತಿದ ಕೈಯೇ. ನಿಜವಾಗ್ಲೂ ಒಂದು ವಿಶ್ವ ದಾಖಲೆ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಜನ ಬಂದಿದ್ದಾರೆ ನೋಡಿ, ಎಲ್ಲ ಎಷ್ಟು ಜನ ಇದ್ದಾರೆ, ಎಲ್ಲ ಎಷ್ಟು ಜನ ಮಲಗಿದ್ದಾರೆ ನೋಡಿ. ಮೊಬೈಲ್ ವರ್ಲ್ಡ್ ರೆಕಾರ್ಡ್ ನಿಜವಾಗ್ಲೂ 24 ಅವರ್ಸ್ ಇರುತ್ತೆ, ಬೆಳಗ್ಗೆ 8 ಗಂಟೆ ತನಕ ಇರುತ್ತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ನಮಸ್ಕಾರ.